ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಹುಟ್ಟುಹಬ್ಬದ ಆಚರಣೆಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಹಾಕ್ತಾಯಿದ್ರಿ, ಹುಟ್ಟುಹಬ್ಬವನ್ನು ನಾವು ಯಾವ ಥರ ಆಚರಣೆ ಮಾಡಬೇಕು, ಹೇಗೆ ಮಾಡಬೇಕು ಅಂತೆಲ್ಲ ಕೇಳ್ತಾಯಿದ್ರಿ. ಹಾಗೆ ಒಂದು ವರ್ಷದ ಹುಟ್ಟುಹಬ್ಬವನ್ನು, ಅಂದರೆ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ಹೇಗೆ ನಾವು ಆಚರಣೆ ಮಾಡಬೇಕು ತಿಳಿಸ್ಕೊಡ್ರಿ ಸಂಪ್ರದಾಯದ ಪ್ರಕಾರ ಅಂತ ಹೇಳ್ತಾಯಿದ್ರಿ. ನೋಡ್ರಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಹಲವಾರು ವಿಭಿನ್ನವಾದಂತಹ ಭಾವನಾತ್ಮಕ ಸಂಪ್ರದಾಯಗಳನ್ನು ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಎಲ್ಲ ಒಂದು ಆಚರಣೆಗೂ ಒಂದು ಭಾವನಾತ್ಮಕತೆ ಅಂತ ಇದೆ ಅಲ್ವಾ? ಈಗ ವಿವಾಹ ವಾರ್ಷಿಕೋತ್ಸವ ತಗೊಳ್ರಿ, ಅಥವಾ ಹುಟ್ಟಿದ ದಿನದ ಆಚರಣೆಯನ್ನು ತಗೊಳ್ರಿ. ಹೀಗೆ ನಾವು ತುಂಬ ಒಂದು ಭಾವನೆಯನ್ನು ಇಟ್ಕೊಂಡು ಆಚರಣೆಯನ್ನು ಮಾಡ್ತೀವಿ, ಅವುಗಳನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಹಾಗೇನೆ ಅದರಲ್ಲಿ ಹುಟ್ಟುಹಬ್ಬನೂ ಒಂದು ಅಂತ ಹೇಳ್ಬೋದು. ಮನೆಯಲ್ಲಿ ಕುಟುಂಬದವರ ಜೊತೆ ಹುಟ್ಟುಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಅಂತ ಹೇಳ್ಬೋದು. ಒಂದು ಐದು ವರ್ಷದ ತನಕ ಹುಟ್ಟುಹಬ್ಬವನ್ನು ಮನೆಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಆದರೂ ಈಗ ಮಕ್ಕಳು ಆಸೆ ಪಡ್ತವೆ, ಒಂದು ಹತ್ತು ವರ್ಷ ಹದಿನೈದು ವರ್ಷದ ತನಕನೂ ಹುಟ್ಟಿದ ದಿನವನ್ನು ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಒಂದು ಮಗುವಿನ ಜನನ ಆಗಿದೆ ಅಂತಂದರೆ ಮನೆಯಲ್ಲಿ ಸಂತೋಷವೇ ಸಂತೋಷ ಅಲ್ವಾ ಸ್ನೇಹಿತರೆ? ಸಂತೋಷ ತುಂಬಿ ತುಳುಕುತ್ತೆ. ಪುಟ್ಟ ಕಂದನ ನಗು, ಆ ಒಂದು ಅಳು ಮನೆಯಲ್ಲಂತೂ ವಾತಾವರಣವನ್ನೇ ಬದಲಾಯಿಸುತ್ತೆ ಅಂತ ಹೇಳ್ಬೋದು. ಮಗುವಿನ ಪ್ರತಿಯೊಂದು ದಿನವನ್ನು ಸಹ ಸಂಭ್ರಮವನ್ನು ನಾವು ಪಡ್ತೇವೆ ಅಲ್ವಾ? ಸಂಭ್ರಮದಿಂದ ಆ ಒಂದು ದಿನಗಳನ್ನು ಕಳೀತೇವೆ ಸಂತೋಷದಿಂದ. ಮತ್ತು ಮಗುವಿನ ಲಾಲನೆ ಪಾಲನೆ ಇದಂತೂ ಹೇಳೋದಕ್ಕೆ ಆಗೋದೇ ಇಲ್ಲ. ಅಜ್ಜಿಗೆ, ತಾಯಿಗೆ ಇವರಿಗೆಲ್ಲ ಅನುಭವಕ್ಕೆ ಬರುತ್ತೆ. ದಿನನಿತ್ಯ ಒಂದೊಂದು ಬದಲಾವಣೆ, ಒಂದೊಂದು ಖುಷಿ ಸಂಗತಿಗಳು ಇದ್ದೇ ಇರುತ್ತೆ ಮನೆಗಳಲ್ಲಿ. ಮಗು ಬಾರ್ಲು ಉರುಳೋದು, ಮತ್ತು ಮುಂದೆ ಸರಿಯೋದು, ಅಂಬೆಗಾಲಿಡೋದು, ಹೀಗೆ ಎದ್ದು ಕೂಡೋದು, ಹೊಸ್ತಿಲು ದಾಟೋದು, ಅದು ಒಂದು ಶಾಸ್ತ್ರ ಇದೆ. ಹೀಗೆ ಪ್ರತಿಯೊಂದು ಒಂದೊಂದು ಒಂದೊಂದು ನಾವು ದಿನಗಳು, ಕ್ಷಣಗಳು, ಒಂದೊಂದು ತಿಂಗಳುಗಳನ್ನು ಮಕ್ಕಳ ಬೆಳವಣಿಗೆಯಲ್ಲಿ ನೋಡಿ ಸಂತೋಷವನ್ನು ಪಡ್ತಾ ಇರ್ತೀವಿ. ಹಾಗೆಯೇ ಆ ಒಂದು ಆಚರಣೆಯು ಸಂಭ್ರಮವಾಗೇ ಇರುತ್ತೆ ಅಂತ ಹೇಳ್ಬೋದು. ಇದೆಲ್ಲ ಹೇಳ್ತಾ ಇದ್ರೆ ಸ್ನೇಹಿತರೆ, ನನ್ನ ಮಗುದು ನನಗೆ ನೆನಪಾಗುತ್ತೆ. ನನ್ನ ಮಗನ ಒಂದು ಹುಟ್ಟಿದ ದಿನಗಳನ್ನು ನಾನು ನೆನೆಸ್ಕೊತೀನಿ. ಅದನ್ನೆಲ್ಲ ಒಂದು ಸಿಹಿ ಅನುಭವ ಅಂತಲೇ ಹೇಳ್ಬೋದು. ಮತ್ತೆ ಮತ್ತೆ ನಾವು ಅದನ್ನು ಅನುಭವಿಸಿದ್ರೂ ಸಹ ಮೊದಲನೇ ಬಾರಿ ನಾವು ಏನು ಅನುಭವವನ್ನು ಮಾಡ್ಕೊತೀವೋ ಅದು ಒಂಥರ ಹೇಳೋದಕ್ಕಾಗೋದಿಲ್ಲ, ಮೈ ರೋಮಾಂಚನ ಆಗುತ್ತೆ. ಆ ಥರ ಒಂದು ಅನುಭವ. ಮಗು ಅಂದ್ರೇ ದೇವರ ಸಮ ಅಂತ ಹೇಳ್ತೀವಿ, ದೇವರು ಕೊಟ್ಟಂತಹ ಪ್ರಸಾದ. ಅದರಲ್ಲೂ ಗಂಡು ಹೆಣ್ಣು ಅಂತ ಯಾವುದೇ ಒಂದು ಭೇದ ಭಾವ ಇಲ್ಲ ಸ್ನೇಹಿತರೆ, ಎಲ್ಲ ಮಕ್ಕಳು ಒಂದೇನೆ. ಇಂತಹ ಒಂದು ಮಕ್ಕಳಿಗೆ ಹುಟ್ಟುಹಬ್ಬವನ್ನು ನಾವು ಹೇಗೆ ಆಚರಣೆ ಮಾಡಬೇಕು ಅಂತ ಕೆಲವೊಬ್ಬರಲ್ಲಿ ಗೊಂದಲಗಳಿರುತ್ತೆ.
ಈಗಿನ ಸಮಾಜದಲ್ಲಂತೂ ಸ್ನೇಹಿತರೆ ಬರೀ ಆಡಂಬರದ ಜೀವನ ಆಗ್ಬಿಟ್ಟಿದೆ. ದುಂದು ವೆಚ್ಚ ಮತ್ತು ಪಾಶ್ಚಾತ್ಯರ ಸಂಸ್ಕೃತಿ ಇದೇ ಹೆಚ್ಚಾಗಿ ನಾವು ಕಾಣ್ತಾ ಇದ್ದೀವಿ ಈಗ. ಹೀಗೆ ಆದರೆ ನಮ್ಮ ಸಂಸ್ಕೃತಿ ಎಲ್ಲಿ ಹೋಗುತ್ತೆ ಅದನ್ನು ನಾವು ಫಸ್ಟು ಯೋಚನೆ ಮಾಡಬೇಕು ಅಲ್ವಾ? ಈಗ ಜನವರಿ ಫಸ್ಟದೆಲ್ಲ ನೋಡಿದ್ರಿ ನೀವು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಟಿ ವಿಗಳಲ್ಲಿ, ನ್ಯೂಸ್ಗಳಲ್ಲಿ ಅಥವಾ ಪೇಪರ್ಗಳಲ್ಲೆಲ್ಲ ಓದಿರ್ತೀವಿ ಎಂತೆಂಥ ಘಟನೆಗಳೆಲ್ಲ ನಡೆದು ಹೋಗುತ್ತೆ, ಹೇಗೆ ಆಚರಣೆಯನ್ನು ಮಾಡ್ತಾ ಇದ್ದಾರೆ, ಎಲ್ಲಿಗೆ ಬಂದು ನಿಂತಿದೆ ನಮ್ಮ ಸಂಸ್ಕೃತಿ ಅಂತ, ಎಷ್ಟು ಸಂಸ್ಕೃತಿಯನ್ನು ಮರೆತು ಮಕ್ಕಳು ಬೆಳೀತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಹಾಗೆ ನಮ್ಮ ಸಂಸ್ಕೃತಿ ಯಾವತ್ತೂ ನಶಿಸಿ ಹೋಗಬಾರ್ದು. ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿಯನ್ನು ನಾವು ಕಾಪಾಡ್ದೇನೆ ಇನ್ಯಾರು ಕಾಪಾಡ್ತಾರೆ? ನಾವು ಅದನ್ನು ಮುಂದುವರಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ ಮುಂದಿನ ಪೀಳಿಗೆ ನಮ್ಮ ಮಕ್ಕಳು, ಅವ್ರ ಮಕ್ಕಳು ಅದನ್ನೇ ಪಾಲಿಸ್ಕೊಂಡು ಹೋಗ್ತಾರೆ. ನಮ್ಮ ಅಜ್ಜಿ ಹೀಗೆ ಮಾಡ್ತಾಯಿದ್ರು, ನಮ್ಮ ಅಮ್ಮ ಹೀಗೆ ಮಾಡ್ತಾಯಿದ್ರು, ಇದೇ ಥರನೇ ಮಾಡಬೇಕು ಅನ್ನೋದು ಮಕ್ಕಳಿಗೆ ಬರುತ್ತೆ. ನಾವೇ ಅದನ್ನು ಬಿಟ್ಟು ಕೂತ್ಕೊಂಡ್ರೆ ಮಕ್ಕಳು ಏ ನಮ್ಮ ಮನೆಯಲ್ಲಿ ಯಾರೂ ಮಾಡೇ ಇಲ್ಲಪ್ಪ, ಈ ಥರ ಎಲ್ಲ ಏನಕ್ಕೆ ಮಾಡಬೇಕು, ಬೇಡ ಅಂತ ಅಂತಾರೆ ಅಲ್ವಾ? ಹಾಗಾಗಿ ನಮ್ಮ ಒಂದು ಸನಾತನ ಧರ್ಮ ಏನು ಹೇಳುತ್ತೆ, ಸಂಸ್ಕೃತಿ ಏನು ಹೇಳುತ್ತೆ, ಹಿಂದೂ ಧರ್ಮದಲ್ಲಿ ಎಷ್ಟೆಲ್ಲ ನಿಯಮಗಳಿದ್ದಾವೆ, ಹಾಗೆ ಅದನ್ನೆಲ್ಲ ನಾವು ತಿಳ್ಕೊಂಡು ಆಚರಣೆಯನ್ನು ಮಾಡೋದು ತುಂಬ ಮುಖ್ಯ ಅಂತ ಹೇಳ್ತೀನಿ ಸ್ನೇಹಿತರೆ. ಸಂತೋಷ ಅನುಭವಿಸೋದು ತಪ್ಪಲ್ಲ, ನಾವು ಸಂಭ್ರಮ ಪಡೋದು ತಪ್ಪಲ್ಲ ಅಲ್ವಾ? ಎಲ್ಲ ಒಂದು ಸಂಭ್ರಮವನ್ನು ನಾವು ಪಡಲೇಬೇಕು. ನಾವು ಹುಟ್ಟಿದ ದಿನಗಳು, ವಿವಾಹ ವಾರ್ಷಿಕೋತ್ಸವ ಎಲ್ಲವನ್ನೂ ಸಂಭ್ರಮ ಪಟ್ಟು ನಾವು ಆಚರಣೆ ಮಾಡಬೇಕು. ಆದರೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ಮಾತ್ರ ನಾವು ಯಾವತ್ತೂ ಮರಿಬಾರ್ದು. ಗೊತ್ತಿಲ್ವಾ, ಹಿರಿಯರಿಂದ ಕೇಳಿ ತಿಳ್ಕೊಂಡು ಅವರು ಹಾಕಿಕೊಟ್ಟಂತಹ ಹಾದಿಯಲ್ಲಿ ನಾವು ಯಾವತ್ತೂ ನಡಿಬೇಕೇ ವಿನಃ ನಮಗೆ ಇಚ್ಛೆ ಬಂದ ಥರ ನಾವು ಬದುಕೋದು ಅದು ಬದುಕಲ್ಲ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಈಗಿನ ಮಕ್ಕಳುಗಳು ಆಚಾರ ವಿಚಾರ ಸಂಪ್ರದಾಯಗಳನ್ನು ನೋಡಿ ಕಲೀತವೆ. ಕಲೀಲಿಲ್ಲ ತಂದೆ ತಾಯಿ ಹೇಳ್ಕೊಡ್ಬೇಕು, ಈ ಥರ ಮಾಡಬಾರ್ದು, ಹೀಗೆ ಆಚರಣೆ ಮಾಡಬೇಕು, ಇದು ತಪ್ಪು, ಇದು ಸರಿ ಅಂತ ನಾವು ಮಕ್ಕಳನ್ನು ತಿದ್ದಿ ಒಳ್ಳೆ ಹಾದಿಗೆ ಬಿಡಬೇಕೇ ವಿನಃ ಮಕ್ಕಳು ಹೋದ ಥರ ಹೋದ ಹಾದಿಯಲ್ಲಿ ಬಿಟ್ಬಿಟ್ರೆ ಮೋಜು ಮಸ್ತಿ ಇದನ್ನೇ ಮಾಡಿಕೊಂಡು ಜೀವನವನ್ನು ಹಾಳು ಮಾಡ್ಕೊತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮೇಣದ ಬತ್ತಿಯನ್ನು ಆರಿಸೋದು, ಮುಖ್ಯವಾಗಿ ದೀಪವನ್ನು ಆರಿಸೋದು ಇದು ಅಜ್ಞಾನದ ಸಂಕೇತ. ಇದು ಜನ್ಮ ಜನ್ಮಾಂತರದಲ್ಲಿ ಕುರುಡುತನ ಬರುತ್ತೆ ಸ್ನೇಹಿತರೆ, ದೇವರ ಶಾಪ ಇದು. ದೀಪವನ್ನು ಮಾತ್ರ ಯಾವತ್ತೂ ಆರಿಸಬಾರ್ದು. ದೀಪವನ್ನು ಬೆಳಗಿಸೋದು ಇದು ವಂಶಾಭಿವೃದ್ಧಿಯ ಸಂಕೇತ, ಮತ್ತು ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಸಂಕೇತ. ಜ್ಞಾನದ ವೃದ್ಧಿ ಆಗುತ್ತೆ ದೀಪವನ್ನು ಹಚ್ಚೋದ್ರಿಂದ. ಇಷ್ಟೆಲ್ಲ ಸಂಪ್ರದಾಯ ಇದೆ, ಮನೆ ಬೆಳಗುತ್ತೆ, ದೇವರ ಅನುಗ್ರಹ ಆಗುತ್ತೆ. ದೀಪದಲ್ಲಿ ಯಾವ ಯಾವ ದೇವತೆಗಳಿದ್ದಾರೆ ಅಂತ ನಿಮಗಾಗಲೇ ಹೇಳಿದ್ದೀನಿ ನಾನು. ಇಷ್ಟೆಲ್ಲ ದೀಪಕ್ಕೆ ಮಹತ್ವ ಇದ್ದಾಗ ಅದು ಯಾವುದೋ ಒಂದು ಕ್ಯಾಂಡಲನ್ನು ಹಚ್ಚಿಡೋದು ಕೇಕ್ ಮೇಲೆ, ಅದನ್ನು ಊದ್ಬಿಟ್ಟು ಬಾಯಿಂದ ಆರಿಸೋದು, ಇದು ಮಹಾ ಅಪರಾಧ. ಈ ಥರ ಮಾಡಲೇಬಾರ್ದು. ಇದು ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ. ಕೇಕ್ ಕಟ್ ಮಾಡೋದು ನಮ್ಮ ಸಂಸ್ಕೃತಿ ಅಲ್ಲ. ಆದರೆ ಈಗಿನ ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಮನೆಯಲ್ಲೆಲ್ಲ ಈಗ ಕೇಕ್ಗಳು ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಎಗ್ಲೆಸ್ ಕೇಕ್ಗಳನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಅವತ್ತಿನ ದಿವಸ, ಮುಖ್ಯವಾಗಿ ಹುಟ್ಟಿದ ದಿನದ ದಿವಸ ನಾವು ಏನು ಆಚರಣೆಯನ್ನು ಮಾಡ್ತೀವೋ ಅವತ್ತು ಮಾಂಸಾಹಾರ ನಿಷಿದ್ಧ ಅಂತ ಹೇಳಿದ್ದಾರೆ. ಮತ್ತು ಈ ಮೊಟ್ಟೆ ಈ ಥರದ್ದು ಯಾವುದು ತಿನ್ನಬಾರ್ದು. ಹಬ್ಬ ಹರಿದಿನಗಳು ಅಂತಂದ್ರೇ ತಿನ್ನಬಾರ್ದು. ಹುಟ್ಟಿದ ಹಬ್ಬ ಅಂತ ಕರಿತೀವಲ್ಲ, ಅದಕ್ಕೋಸ್ಕರ ಅದು ಒಂದು ಹಬ್ಬನೇ. ಹಾಗಾಗಿ ಅವತ್ತಿನ ದಿವಸ ಎಗ್ ಹಾಕಿರುವಂತಹ ಕೇಕ್ಗಳನ್ನು, ಮೊಟ್ಟೆ ಹಾಕಿರೋದನ್ನು ಬಳಸಬಾರ್ದು. ಹಾಗಾಗಿ ಆದಷ್ಟು ನಿಮಗೆ ಮಾಡೋದಕ್ಕೆ ಬರಲಿಲ್ವೋ ಎಗ್ಲೆಸ್ ಕೇಕನ್ನು ತಂದು ಆದರೂ ದೀಪಗಳನ್ನು ಹಚ್ಚಿಟ್ಟು ಕೇಕ್ ಕಟ್ ಮಾಡಿಸ್ರಿ, ಮಕ್ಕಳು ಕೇಳೋಲ್ಲ ಅಂದರೆ. ಇದನ್ನು ಬಿಟ್ಟು ನಾವು ತುಂಬ ಹಾದಿಗಳಿದೆ, ದೊಡ್ಡೋರು ಹಾಕ್ಕೊಟ್ಟಿರುವಂತಹ ಹಾದಿಗಳು, ಅದರಲ್ಲಿ ನಾವು ನಡಿಬೇಕು ಅಂತ ಹೇಳ್ತೀನಿ. ದೇವಸ್ಥಾನಕ್ಕೆ ಹೋಗೋದು, ಅಭಿಷೇಕಕ್ಕೆ ಕೊಡೋದು. ಈಗ ಪಂಚಾಮೃತ ಅಭಿಷೇಕಕ್ಕೆ ಎಷ್ಟು ಮಹತ್ವ ಇದೆ ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಟ್ಟೆ. ತುಂಬ ಜನ ನನಗೆ ಅದಕ್ಕೆ ಕಮೆಂಟ್ ಮಾಡಿದರೆ, ಇಷ್ಟೆಲ್ಲ ನಮಗೆ ಗೊತ್ತೇ ಇರಲಿಲ್ಲ ಅಂತ. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಯಾವತ್ತೂ ನಾವು ಹುಟ್ಟಿದ ದಿನವನ್ನು ಡೇಟ್ ಪ್ರಕಾರ, ಅಂದರೆ ದಿನಾಂಕದ ಪ್ರಕಾರ ಆಚರಿಸಬಾರ್ದು. ಯಾಕೆ ಅಂತಂದರೆ ಡೇಟು ಒಂದಿರುತ್ತೆ, ನಕ್ಷತ್ರ ತಿಥಿ ಒಂದಿರುತ್ತೆ ಅಲ್ವಾ? ಯಾವಾಗಲೂ ನಾವು ಕ್ಯಾಲೆಂಡರ್ನ ನೋಡ್ತೀವಿ, ಒಂದು ಸಲ ಬಂದಿದ್ದು ಇನ್ನೊಂದು ಹಬ್ಬಕ್ಕೆ ಬಂದಿರೋದಿಲ್ಲ ಆ ಡೇಟು ಅಲ್ವಾ? ಹಾಗಾಗಿ ನಾವು ಯಾವ ದಿನಾಂಕದಂದು, ಯಾವ ಡೇಟ್ಗೆ ನಾವು ಹುಟ್ಟಿರ್ತೀವೋ ಆ ದಿನದಂದು ನಾವು ಹುಟ್ಟಿದ ಹಬ್ಬವನ್ನು ಆಚರಿಸ್ಕೋಬಾರ್ದು ಅಂತ ಹೇಳ್ತಾರೆ. ಹುಟ್ಟಿದ ದಿನವನ್ನು ನಕ್ಷತ್ರ ತಿಥಿ ಆಧಾರದ ಮೇಲೆ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತೀವಿ. ಯಾವ ಮಾಸದಲ್ಲಿ ಹುಟ್ಟಿದರೆ ಆವಾಗ ಶುಕ್ಲ ಪಕ್ಷನ ಕೃಷ್ಣ ಪಕ್ಷನ ಇದನ್ನು ನೋಡಬೇಕು. ಮತ್ತು ಯಾವ ತಿಥಿ ಇತ್ತು, ಆ್ಯಕ್ಚುಲಿ ತಿಥಿ ಅಂತ ಸಹ ಹೇಳಬಾರ್ದು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ಯಾಕೆ ಅಂದರೆ ತಿಥಿ ಅಂದರೆ ನಾವು ಕಾರ್ಯಗಳನ್ನು ಮಾಡೋದಕ್ಕೆ ಬಳಸುವಂತಹ ಒಂದು ಪದ. ಹಾಗಾಗಿ ತಿಥಿ ಅಂತ ಅನ್ನಬಾರ್ದು, ನಕ್ಷತ್ರ ಅನ್ಬೋದೇ ವಿನಃ ಅಥವಾ ಮಿತಿ ಅಂತ ಕರಿಬೇಕು ಅಂತ ಅಮ್ಮ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಅದಕ್ಕೋಸ್ಕರ ಹೇಳೋದು ಸ್ನೇಹಿತರೆ, ಹಿರಿಯರು ಏನು ಹೇಳ್ಕೊಟ್ಟಿರ್ತಾರೋ, ಏನು ನಮಗೆ ಕಲಿಸಿರ್ತಾರೋ ಅದನ್ನು ನಾವು ನಮ್ಮ ಈ ಜೀವ ಇರೋ ತನಕನೂ ನೆನ್ಪಿಟ್ಕೊಂಡಿರ್ತೀವಿ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಒಳ್ಳೆಯದನ್ನೇ ಹೇಳ್ಕೊಡ್ಬೇಕು ಅನ್ನೋದು. ಮಗುವಿನ ಮಾಸವನ್ನು ನೋಡ್ಕೋಬೇಕು. ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ ಈ ಥರ ಮಾಸಗಳು ಬರುತ್ತಲ್ಲ, ಯಾವ ಮಾಸದಲ್ಲಿ ಮಗು ಹುಟ್ಟಿದೆಯೋ ಅದನ್ನು ನೋಡ್ಕೋಬೇಕು. ಕೃಷ್ಣ ಪಕ್ಷನ ಶುಕ್ಲ ಪಕ್ಷನ ಇದನ್ನು ನೋಡ್ಕೋಬೇಕು.
ಆಮೇಲೆ ಪಾಡ್ಯ, ಬಿದಿಗೆ, ತದಿಗೆ ಯಾವ ತಿಥಿಯಲ್ಲಿ ಮಗು ಜನನ ಆಗಿದೆ ಅದನ್ನು ನೋಡ್ಕೋಬೇಕು. ಹೀಗೆ ಇದಿಷ್ಟನ್ನು ನೋಡಿಕೊಂಡು ನಾವು ಮಗುವಿನ ಹುಟ್ಟಿದ ದಿನವನ್ನು ಆಚರಣೆಯನ್ನು ಮಾಡಬೇಕು. ಇದೇ ಮುಖ್ಯವಾಗಿ ನಾವು ಇದೇ ಥರನೇ ಆಚರಣೆಯನ್ನು ಮಾಡಬೇಕು. ಯಾವತ್ತೂ ಡೇಟ್ ಪ್ರಕಾರ ನಾವು ಆಚರಣೆಯನ್ನು ಮಾಡಬಾರ್ದು. ಡೇಟು ಒಂದು ದಿನ ಬಂದಿರುತ್ತೆ, ನೀವು ಹುಟ್ಟಿದಂತಹ ಮಿತಿ ಅಥವಾ ತಿಥಿ ಒಂದು ದಿನ ಬಂದಿರುತ್ತೆ. ಹಾಗಾಗಿ ನಾವು ಯಾವತ್ತೂ ಡೇಟ್ ಪ್ರಕಾರ ಆಚರಣೆಯನ್ನು ಮಾಡಬಾರ್ದು. ಇದು ಮುಖ್ಯವಾಗಿ ಎಲ್ಲರೂ ತಿಳ್ಕೊಳ್ಬೇಕಾದಂಥ ವಿಷಯ. ಇದೇ ನಮ್ಮ ಸಂಸ್ಕೃತಿ, ಹೀಗೆ ನಾವು ಆಚರಣೆಯನ್ನು ಮಾಡಬೇಕು. ಆಯಿತಾ? ಮಾಸ, ಪಕ್ಷ ಇದನ್ನೆಲ್ಲ ನೋಡ್ಕೊಳ್ರಿ, ಯಾವ ತಿಥಿ ಅಂತ ನೋಡಿಕೊಂಡು ಆಚರಣೆಯನ್ನು ಮಾಡಿರಿ. ಇನ್ನು ನಾವು ಹುಟ್ಟಿದ ದಿನವನ್ನು ಹೇಗೆ ಆಚರಣೆ ಮಾಡಬೇಕು ಅವತ್ತಿನ ದಿವಸ ಅಂತ ತುಂಬ ಜನ ಕೇಳಿದ್ರಿ. ಒಂದು ವರ್ಷದ ಆಚರಣೆ ಆಗಲಿ, ಎರಡು ವರ್ಷದ ಆಚರಣೆ ಆಗಲಿ ಹೇಗೆ ಮಾಡ್ಕೋಬೇಕು ಅಂತಂದರೆ ನೋಡ್ರಿ, ಫಸ್ಟಿಗೆ ಪೂರ್ವಕ್ಕೆ ಮುಖ ಮಾಡಿ ಕೂಡಿಸ್ಬೇಕು ಮಗುವನ್ನು. ಒಂದು ಚಾಪೆ ಅಥವಾ ಮಣೆಯನ್ನು ಹಾಕಿ ಮುಂದೆ ರಂಗೋಲಿಯನ್ನು ಹಾಕಿ ಮಗುವನ್ನು ಕೂಡಿಸ್ಬೇಕು. ಮೊದಲಿಗೆ ದೇವರ ಮುಂದೆ ದೀಪವನ್ನು ಹಚ್ಚಿರಬೇಕು. ಆಮೇಲೆ ಮಗುವಿಗೆ ಎಣ್ಣೆ ಶಾಸ್ತ್ರವನ್ನು ಮಾಡಬೇಕು. ಆಯಿತಾ? ಮಗುವನ್ನು ಪೂರ್ವಕ್ಕೆ ಮುಖ ಮಾಡಿ ಕೂಡಿಸ್ಬಿಟ್ಟು ಫಸ್ಟ್ ಕುಂಕುಮವನ್ನು ಹಚ್ಚಬೇಕು. ಎರಡು ಬಾರಿ ಕುಂಕುಮವನ್ನು ಹಚ್ಚಿ ಆಮೇಲೆ ನೀವು ಯಾವ ಎಣ್ಣೆ ಉಪಯೋಗಿಸ್ತೀರೋ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯಾವುದನ್ನಾದರೂ ಬಳಸ್ಬೋದು. ಒಂದು ಬೆಳ್ಳಿ ಬಟ್ಲಲ್ಲಿ ಎಣ್ಣೆಯನ್ನು ಹಾಕಿಟ್ಕೋಬೇಕು. ಒಂದು ಹೂವಿನಿಂದ ಅಥವಾ ಬಂಗಾರದ ಉಂಗುರದಿಂದ ಅದ್ದುಬಿಟ್ಟು ಎಣ್ಣೆಯಲ್ಲಿ ಮೂರು ಬಾರಿ ನೆತ್ತಿಯ ಮೇಲೆ ಹಚ್ಚಬೇಕು. ಈ ಎಣ್ಣೆಯನ್ನು ಹಚ್ಚುವಾಗ ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೇತೆ ಚಿರಂಜೀವಿನಃ ಅಂತ ಹೇಳಿ ಮಗು ಚಿರಂಜೀವಿಯಾಗಿ ಬಾಳು ಅಂತ ಹೇಳಿ ಆಯುಷ್ಯವಂತನಾಗು, ಆರೋಗ್ಯವಂತನಾಗು, ಅದೃಷ್ಟವಂತನಾಗು, ಸಿರಿವಂತನಾಗು, ಸಂಪತ್ತುವಂತನಾಗು ಅಂತ ಹೇಳಿ ಮಗುವಿಗೆ ಆಶೀರ್ವಾದವನ್ನು ಮಾಡಿ ಹಿರಿಯರು ಮೂರು ಬಾರಿ ಎಣ್ಣೆಯನ್ನು ಹಚ್ಚಬೇಕು ನೆತ್ತಿಯ ಮೇಲೆ. ಇದಿಷ್ಟು ಆದಮೇಲೆ ನೀವು ಮಗುಗೆ ಮೈಯೆಲ್ಲ ಎಣ್ಣೆಯನ್ನು ಹಚ್ಚಿ ನೀಟಾಗಿ ಅಭ್ಯಂಗವನ್ನು ಮಾಡಿಸ್ಬೇಕು. ಹಬ್ಬದ ದಿನಗಳಲ್ಲಿ ಆಶೀರ್ವಾದ ಪೂರ್ವಕವಾಗಿ ಎಣ್ಣೆಯನ್ನು ಹಚ್ಚಿ ಅಭ್ಯಂಗವನ್ನು ಮಾಡಿಸೋದ್ರಿಂದ ಮಕ್ಕಳಿಗೆ ಆಯುಷ್ಯ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಅಭ್ಯಂಗವನ್ನು ಮಾಡಿಸ್ಬೇಕು. ಆಮೇಲೆ ಹೊಸ ಬಟ್ಟೆಯನ್ನು ಕೊಡಬೇಕು. ಮನೆಯಲ್ಲಿ ಹಿರಿಯರು ಹೊಸ ಬಟ್ಟೆಯನ್ನು ಉಟ್ಕೊಳ್ಳೋವಾಗ ಮುಖ್ಯವಾಗಿ ಗಮನದಲ್ಲಿಟ್ಕೋಬೇಕು, ಹಣೆಗೆ ಕುಂಕುಮವನ್ನು ಹಚ್ಕೊಂಡಿರಬೇಕು. ಮತ್ತು ಹೊಸ ಬಟ್ಟೆಯನ್ನು ದೇವರ ಮುಂದೆ ಇಟ್ಟು ದೇವರಿಗೆ ಸಮರ್ಪಣೆಯನ್ನು ಮಾಡಿದ ಮೇಲೆ ನೀವು ಆ ಬಟ್ಟೆಗೆ ಒಂದು ಸ್ವಲ್ಪ ಕುಂಕುಮವನ್ನು ಹಚ್ಚಿ ಹಾಕ್ಕೋಬೇಕು. ಯಾವತ್ತೂ ನಾವು ಹೊಸ ಬಟ್ಟೆಯನ್ನು ಡೈರೆಕ್ಟಾಗಿ ಹಾಕೋಬಾರ್ದು, ಇದು ಶಾಸ್ತ್ರ. ಹಾಗಾಗಿ ಶುಭ ಸಮಾರಂಭಗಳು, ಆಮೇಲೆ ಹಬ್ಬ ಹರಿದಿನಗಳು, ಹುಟ್ಟಿದ ದಿನಗಳು, ಯಾವುದೇ ಒಂದು ಶುಭ ಆಚರಿಸ್ತೀವಿ ಅಂತಂದರೆ ಹೊಸ ಬಟ್ಟೆಯನ್ನು ಡೈರೆಕ್ಟಾಗಿ ಹಾಕೋಬಾರ್ದು. ಅದಕ್ಕೆ ಒಂಚೂರು ಕುಂಕುಮವನ್ನು ಹಚ್ಚಬೇಕು. ನೀವು ಹಣೆಗೆ ಕುಂಕುಮವನ್ನು ಹಚ್ಕೊಂಡು ಹೊಸ ಬಟ್ಟೆಯನ್ನು ಹಾಕೋಬೇಕು. ಇದು ಪದ್ಧತಿ. ಹೀಗೆ ಹೊಸ ಬಟ್ಟೆಯನ್ನು ಹಾಕೊಂಡ್ಮೇಲೆ ಮನೆಯಲ್ಲಿ ಮೊದಲು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ದೇವರ ಆಶೀರ್ವಾದ ತಗೊಂಡು ಮನೆಯಲ್ಲಿ ಹಿರಿಯರಿಗೆ ನಮಸ್ಕಾರವನ್ನು ಮಾಡಬೇಕು. ಮೊದಲು ತಾಯಿಗೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ತಾಯಿಗೆ, ತಂದೆಗೆ ಎಲ್ಲರಿಗೂ ನಮಸ್ಕಾರವನ್ನು ಮಾಡಿ ಅವರ ಆಶೀರ್ವಾದವನ್ನು ತಗೋಬೇಕು. ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ಏನು ಮಾಡಿಸಿರ್ತೀರೋ ಅಲ್ಲಿ ಪ್ರಸಾದವನ್ನು ತಗೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಬಂದು ಆಮೇಲೆ ಮನೆಯಲ್ಲಿ ಸಿಹಿ ಅಡುಗೆಯನ್ನು ಮಾಡಬೇಕು ಹಿರಿಯರು. ಸಿಹಿ ಅಡುಗೆ ಅಂದರೆ ಮುಖ್ಯವಾಗಿ ಏನು, ಹಬ್ಬದ ಅಡುಗೆಯಲ್ಲಿ ನಾವು ಏನೇನನ್ನು ಮಾಡ್ತೀವೋ ಎಲ್ಲವನ್ನು ಮಾಡಬೇಕು. ಮುಖ್ಯವಾಗಿ ಘೃತ ಪಾಯಸ ಭಕ್ಷಣಂ ಅಂತ ಹೇಳಿದ್ದಾರೆ. ಘೃತ ಪಾಯಸ ಅಂತಂದರೆ ತುಪ್ಪವನ್ನು ಹಾಕಿ ಪಾಯಸವನ್ನು ಮಾಡಿ ಅವತ್ತು ಭಕ್ಷಣ ಅಂದರೆ ತಿನ್ನಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ತುಪ್ಪವನ್ನು ಹಾಕಿ ಮಾಡಿದಂತಹ ಪಾಯಸ ತಿನ್ನೋದ್ರಿಂದ ಆಯುಷ್ಯ ವೃದ್ಧಿಯಾಗುತ್ತೆ ಅಂತ. ಹಾಗಾಗಿ ಮುಖ್ಯವಾಗಿ ಅವತ್ತು ಪಾಯಸವನ್ನು ಮಾಡಲೇಬೇಕು. ಹೀಗೆ ಅಡುಗೆಯನ್ನು ಮಾಡಿ ಎಲ್ಲರೂ ಬಂಧು ಬಳಗದವರೆಲ್ಲ ಕೂತ್ಕೊಂಡು ಊಟವನ್ನು ಮಾಡಿ ಸಂಭ್ರಮವನ್ನು ಪಡೋದು. ಇದಾದ ನಂತರ ಏನು ಮಾಡ್ತಾರಲ್ವ, ಅದೇ ಕೇಕನ್ನು ಕಟ್ ಮಾಡೋದು, ಕ್ಯಾಂಡಲನ್ನು ಆರಿಸೋದು. ಇದ್ರ ಬಗ್ಗೆ ಹಿಂದೆನೇ ಹೇಳಿದೆ ನಾನು. ಮೊದಲು ದೇವರಿಗೆ ದೀಪಗಳನ್ನು ಹಚ್ಚಿರಬೇಕು ಸಂಜೆ ಹೊತ್ತಲ್ಲಿ. ತುಳಸಿ ಮುಂದೆ ಸಹ ದೀಪವನ್ನು ಹಚ್ಚಿಟ್ಟು ಆಮೇಲೆ ಮಗುವನ್ನು ಹೊಸ ಬಟ್ಟೆ ಹಾಕಿ ಏನಾದರೂ ಒಂದು ಒಡವೆಯನ್ನು ಹಾಕಿ ಚಿನ್ನವನ್ನು ಹಾಕಿ ಮಗುವನ್ನು ಕೂಡಿಸ್ಬೇಕು. ಕೂಡಿಸ್ಬಿಟ್ಟು ಆ ಒಂದು ಟೇಬಲ್ ಮೇಲೆ ದೀಪಗಳನ್ನು ಹಚ್ಚಿಡ್ರಿ, ಅರಿಶಿನ ಕುಂಕುಮವನ್ನು ಇಡ್ರಿ ಮಗುವಿನ ಮುಂದೆ. ಆಮೇಲೆ ನೀವು ಉಡುಗೊರೆಗಳನ್ನು ಕೊಡ್ಬೋದು ಮಗುವಿಗೆ. ಕುಂಕುಮವನ್ನು ಹಚ್ಚಿ ಆಶೀರ್ವಾದವನ್ನು ಮಾಡಿ ನೀವು ತಂದಂತಹ ಪ್ರೀತಿಕರವಾದಂತಹ ಉಡುಗೊರೆಗಳನ್ನು ಮಗುವಿಗೆ ಕೊಟ್ಟು ಆಮೇಲೆ ಆರತಿಯನ್ನು ಮಾಡಬೇಕು. ನಿಮ್ಮ ಸಂಪ್ರದಾಯದಲ್ಲಿ ದೀಪದ ಆರತಿ ಇದ್ದರೆ ಮಾಡಿರಿ, ಇಲ್ಲ ಅಂದರೆ ಕದಲ ಆರತಿ, ಕುಂಕುಮವನ್ನು ಕಲಸಿ ಓಕಳಿ ಆರತಿ ಅಂತ ಏನಂತೀವಿ ಅದರಿಂದ ಆರತಿಯನ್ನು ಮಾಡಿ ಮಗುವಿಗೆ ದೃಷ್ಟಿಯನ್ನು ತೆಗೆದು ಹೊರಗಡೆ ಹಾಕಬೇಕು. ಹೀಗೆ ಆದಮೇಲೆ ಮಕ್ಕಳಿಂದ ಮತ್ತು ಹಿರಿಯರಿಗೆಲ್ಲರಿಗೂ ನಮಸ್ಕಾರವನ್ನು ಮಾಡಿಸಿ ಆಶೀರ್ವಾದವನ್ನು ಕೊಡಿಸ್ಬೇಕು. ಇದಿಷ್ಟು ನಾವು ಮಾಡ್ತಕ್ಕಂತಹ ಸಂಪ್ರದಾಯ. ಹೀಗೆ ನಾವು ಹುಟ್ಟಿದ ದಿನವನ್ನು ಆಚರಣೆಯನ್ನು ಮಾಡಬೇಕು. ಆದರೆ ಡೇಟ್ ಪ್ರಕಾರ ಯಾರು ಹುಟ್ಟಿದ ದಿನವನ್ನು ಆಚರಣೆ ಮಾಡಬೇಡ್ರಿ, ಅದು ತಪ್ಪು. ನೀವು ಡೇಟ್ ಪ್ರಕಾರ ಮಾಡಿದರೆ ಅದು ಡೇಟ್ ಆಗುತ್ತೆ ವಿನಃ ಅವರು ಮಕ್ಕಳು ಹುಟ್ಟಿದಂತಹ ನಕ್ಷತ್ರ ಇರೋದಿಲ್ಲ ಅವತ್ತು. ಅದಕ್ಕಾಗಿ ಮುಖ್ಯವಾಗಿ ತಿಥಿಯನ್ನು ನೋಡಬೇಕು. ತಿಥಿ ಅಂತ ಅನ್ನಬಾರ್ದು, ಶುಭ ಕಾರ್ಯ ಅಲ್ಲ, ಆದ ಕಾರಣ ಮಿತಿ ಅಂತ ಕರೀರಿ ಅಥವಾ ನಕ್ಷತ್ರ ಅಂತ ಸಹ ಕರಿಬೋದು, ಜನನ ನಕ್ಷತ್ರ ಅಂತ. ಹಾಗಾಗಿ ನೀವು ಈ ಥರ ಮಾಸ ಪಕ್ಷವನ್ನು ನೋಡಿ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇದಿಷ್ಟು ಹುಟ್ಟಿದ ದಿನವನ್ನು ನಾವು ಹೇಗೆ ಆಚರಣೆ ಮಾಡಬೇಕು ಅನ್ನೋದು ನಿಮಗೆ ತಿಳಿಸ್ಕೊಟ್ಟೆ. ತುಂಬ ಸಿಂಪಲ್ ಆಗಿದೆ ಸ್ನೇಹಿತರೆ. ಇದೇ ರೀತಿಯಾಗಿ ನಾವು ಆಚರಣೆ ಮಾಡಬೇಕು. ಇನ್ನು ಅವತ್ತಿನ ದಿವಸ ದಾನ ಧರ್ಮಗಳನ್ನು ಮಾಡ್ಬೋದು. ಬಡವರಿಗೆ ವಸ್ತ್ರದಾನ, ಅನ್ನದಾನ, ಅನಾಥಾಶ್ರಮಗಳಿಗೆ ಹೋಗಿ ಊಟಕ್ಕೆ ಹಾಕ್ಸೋದು, ಬಟ್ಟೆಗಳನ್ನು ಕೊಡೋದು, ಹೊಲ್ಕೊಳ್ಳೋಕ್ಕೆ ಹೊದಿಕೆಯನ್ನು ಕೊಡಿಸೋದು, ಇದೆಲ್ಲ ಪುಣ್ಯದ ಕಾರ್ಯ. ಇದೆಲ್ಲ ಮಕ್ಕಳ ಏಳಿಗೆ, ಮುಂದೆ ಮಕ್ಕಳು ಸುಖವಾಗಿರೋದಕ್ಕೆ ಇದೆಲ್ಲ ಒಂದು ಹಾದಿ ಅಂತ ಹೇಳ್ತೀನಿ. ಹಾಗಾಗಿ ಇದನ್ನು ನೀವು ಮುಖ್ಯವಾಗಿ ಮಾಡಿಕೊಳ್ಳ್ರಿ. ಆಮೇಲೆ ದೇವರಿಗೆ ಕೃತಜ್ಞತೆಯನ್ನು ಹೇಳ್ರಿ. ನಮಗೆ ಈ ಒಂದು ಜನ್ಮವನ್ನು ಕೊಟ್ಟಿದ್ದಾನಲ್ಲ ಭಗವಂತ, ಆತನಿಗೆ ಮುಖ್ಯವಾಗಿ ಕೃತಜ್ಞತೆ ಹೇಳಿ, ತಂದೆ ತಾಯಿನೂ ಅಷ್ಟೇ ಕಾರಣ, ತಂದೆ ತಾಯಿಗೂ ಕೃತಜ್ಞತೆಗಳನ್ನು ಹೇಳಿ ನಾವು ದಿನವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.